ಉಮೇಶ್ ಕೆ ಮುದ್ನಾಳ್ ಅವರ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ರೈಲ್ವೆ ಖಾತೆ ಸಚಿವರಾದ ವಿ ಸೋಮಣ್ಣರಿಗೆ ಕೂಲಿ ಸಮಾಜದಿಂದ ಮನವಿ. ಇಂಟರ್ಸಿಟಿ ಸೇರಿ ಎಲ್ಲ ಎಕ್ಸ್ಪ್ರೆಸ್ ನಿಲುಗಡೆ ಉಮೇಶ್ ಮುದ್ನಾಳ್ ಒತ್ತಾಯ. ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಉಮೇಶ್ ಕೆ ಮುದ್ನಾಳ್ ಹಾಗೂ ಸಾಮಾಜಿಕ ಹೋರಾಟಗಾರರ ನೇತೃತ್ವದಲ್ಲಿ ರೈಲ್ವೆ ರಾಜ್ಯ ಖಾತೆ ಸಚಿವರಾದ ವಿ ಸೋಮಣ್ಣನವರಿಗೆ ಸಪ್ತಪದಿ ರೆಸಾರ್ಟ್ನಲ್ಲಿ ಮನವಿ ಸಲ್ಲಿಸಿ ಮಾತನಾಡಿದರು. ಅವರು ಯಾದಗಿರಿ ಜಿಲ್ಲೆಯಲ್ಲಿ ರೈಲ್ವೆ ನಿಲ್ದಾಣವಾಗಿ ಒಂದು ದಶಕವೇ ಕಳೆದಿದ್ದು, ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷ ಗತಿಸಿದ್ದು, ಕೇಂದ್ರ ಜಿಲ್ಲಾ ಕೇಂದ್ರವಾಗಿ ಹದಿನಾಲ್ಕು ವರ್ಷಗಳು ಕಳೆದರೂ ಕೂಡ ಕೆಲವು ಎಕ್ಸ್ಪ್ರೆಸ್ ರೈಲುಗಳು ನಿಲುಗಡೆ ಆಗುತ್ತಿಲ್ಲ. ಆದರೆ ವಾಡಿ ಮತ್ತು ಸೇಡಂನಲ್ಲಿ ಎಕ್ಸ್ಪ್ರೆಸ್ ರೈಲು ನಿಲುಗಡೆ ಆಗುತ್ತಿದ್ದು, ಆದರೆ ಜಿಲ್ಲಾ ಕೇಂದ್ರವಾಗಿ ಹದಿನಾಲ್ಕು ವರ್ಷವಾದರೂ ಯಾದಗಿರಿಯಲ್ಲಿ ನಿಲ್ಲುತ್ತಿಲ್ಲ ಯಾಕೆ ಎಂದು ಮನವಿ ಸಲ್ಲಿಸಿ ಪ್ರಶ್ನಿಸಿದಾಗ ಮಾನ್ಯ ಸಚಿವರು ಕೊರೋನಾದಲ್ಲಿ ರದ್ದಾಗಿದ್ದ ರೈಲುಗಳನ್ನು ಶೀಘ್ರದಲ್ಲಿಯೇ ಮರು ಆರಂಭ ಮಾಡುವುದಾಗಿ ಭರವಸೆ ನೀಡಿ ಉಳಿದ ರೈಲುಗಳು ನಿಲುಗಡೆಗೆ ಮಾಡಲು ಹಂತ ಹಂತವಾಗಿ ನಿಲ್ಲಿಸುವುದಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಂತರ ಉಮೇಶ್ ಕೆ ಮುದ್ನಾಳ್ ಅವರು ಮಾತನಾಡಿ, ನಾವು ಈ ವಿಷಯವಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಮನವಿ ಸಲ್ಲಿಸುತ್ತಾ ಬಂದರು ಸಂಬಂಧಪಟ್ಟ ರಾಜಕಾರಣಿಗಳು ಹಾಗೂ ರೈಲ್ವೆ ಇಲಾಖೆ ಅಧಿಕಾರಿಗಳು ಸ್ಪಂದಿಸಿರುವುದಿಲ್ಲ. ಆದರೆ ಆದಾಯದಲ್ಲಿ ಗುಂತಕಲ್ ಮತ್ತು ತಿರುಪತಿ ಬಿಟ್ಟರೆ ಎರಡನೇ ಆದಾಯದಲ್ಲಿ ಯಾದಗಿರಿ ರೈಲ್ವೆ ನಿಲ್ದಾಣವಿದ್ರೂ ಕೂಡ ಇಲ್ಲಿ ಸುಮಾರು ಹದಿಮೂರು ಎಕ್ಸ್ಪ್ರೆಸ್ ರೈಲು ಗಾಡಿಗಳು ನಿಲ್ಲುತ್ತಿಲ್ಲ ಮತ್ತು ಕೊರೋನಾ ಸಮಯದಲ್ಲಿ ರದ್ದಾದ ಇಂಟರ್ಸಿಟಿ ಪ್ಯಾಸೆಂಜರ್ ರೈಲು ಇನ್ನೂವರೆಗೂ ಓಡಿಸುತ್ತಿಲ್ಲ. ಸಂಬಂಧಪಟ್ಟ ಸಚಿವರಾದ ತಾವು ಅತಿ ಶೀಘ್ರದಲ್ಲೇ ಎಕ್ಸ್ಪ್ರೆಸ್ ರೈಲು ಗಾಡಿ ನಿಲುಗಡೆ ಜೊತೆಗೆ ಬಂದ್ ಆದ ಇಂಟರ್ಸಿಟಿಯನ್ನ ಪುನಃ ಪ್ರಾರಂಭಬೇಕು ಎಂದು ಮನವಿ ಮಾಡಿದರು. ವಂದೇ ಭಾರತ ನಿಲುಗಡೆಗೆ ಹಸಿರು ನಿಶಾನೆ ತೋರಿಸುವುದು ಸ್ವಾಗತ. ಆದರೆ ವಂದೇ ಭಾರತ ಟ್ರೈನ್ನಿಂದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನಸಾಮಾನ್ಯರಿಗೆ, ಕೂಲಿಕಾರರಿಗೆ ಪ್ರಯಾಣಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಮೇಲೆ ತೋರಿಸಿದ ಎಲ್ಲ ಎಕ್ಸ್ಪ್ರೆಸ್ ರೈಲು ಗಾಡಿಗಳನ್ನ ನಿಲ್ಲಿಸುವಂತೆ ಸಚಿವರಿಗೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಹನುಮಂತ ಅರಕೇರ, ಜಿ ವೆಂಕಟೇಶ್ ಯಾದಗಿರಿ, ನಾಗಪ್ಪ ಪೋತಾಲ್ ಯಾದಗಿರಿ, ಆಂಜನೇಯ ಬೆಳಗೇರಿ, ಬಾಬು ಖಾನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Devaraj Hugari, N K S T V four news, Yadgir.
ನೀವು ಎಷ್ಟು ವರ್ಷ ಆಯ್ತು ಇವೆಲ್ಲ ನಿಂತೋಗಿ?
ಸರ್, ಇವಾಗ ಕೊರೋನಾದಾಗ ಒಂದು ಕೊರೋನಾ ಕೋವಿಡ್ದಾಗ ಒಂದು ಯಾವ್ದು ನಿಂತದೆ ಇಂಟರ್ಸಿಟಿ ಒಂದೇ ಸರ್.
ಕೋವಿಡ್ ಆದ್ಮೇಲೆ ನಿಂತೋಯ್ತು. ಅದರಿಂದ ಯಾವ್ಯಾವ ಇದಾಗಿದೆ, ಏನಾಗಿದೆ ರಿವ್ಯೂ ಮಾಡ್ತೀನಿ, ಎಷ್ಟು ಸಾಧ್ಯ ಅದು ಇಲ್ಲಿ ನಿಲ್ಬಾರ್ದು ಅಂತ ಕಾನೂನಿಲ್ಲ.
ಎಸ್ ಎಸ್ ಇಲ್ಲ, ಹೌದು ಸರ್.
ಏನಂತ
ಪ್ಲೀಸ್ ಅಲ್ಲ, ಸಾಮಾನ್ಯ ಕೃಷಿ ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಆದಾಯ ಇರೋದ್ರಿಂದ ಇಲ್ಲಿ ಮಾಡಿದ್ರೆ ಅನುಕೂಲ ಆಗ್ತದೆ ಅನ್ನೋದು ನಮ್ದೊಂದು ಕಳಕಳಿ.
ಏನು ಏನು
ಪ್ಲೀಸ್, ಗಾಡಿಗಳು ಒಂದು ನಿಮಿಷ ನಿಂತು ಹೋದ್ರೆ ನಮ್ದು
ಆಯ್ತು ಮರೆಯ, ಯಾದಗಿರಿಲಿ ಜಿಲ್ಲಾ ಕೇಂದ್ರ ಎಷ್ಟು ಮಟ್ಟಿಗೆ ನಿಲ್ಲಿಸ್ಬೇಕೋ ನಿಲ್ಸಿದ್ದಾರೆ.
ಎಸ್ ಓಕೆ.
ಒಂದೇ ದಿನ ಆಗೋದಿಲ್ಲ, it will take time.
Yadgir ಜಿಲ್ಲಾ ಕೇಂದ್ರದಲ್ಲಿ ರೈಲ್ವೆ ನಿಲ್ದಾಣ ಸುಮಾರು ಶತಮಾನದ ಹಿಂದೆ ನಿರ್ಮಾಣವಾಗಿದೆ. ಅದರ ಜಿಲ್ಲಾ ಆಗಿ ಹದಿನಾಲ್ಕು ವರ್ಷ ಆಯಿತು. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಇಲ್ಲಿ ಏನದ, ಕೊರೋನಾದಲ್ಲಿ ನಿಂತ ರದ್ದಾಗಿರ್ತಕ್ಕಂಥ ಟ್ರೈನನ್ನು ನಮ್ಗೆ ಚಾಲೂ ಮಾಡಿಲ್ಲ. ಮತ್ತು ಇನ್ನಿತರ ಎಕ್ಸ್ಪ್ರೆಸ್ಗಳು ನಿಲುಗಡೆ ಆಗಿಲ್ಲ. ಸಾಕಷ್ಟು ಹೋರಾಟ ಮಾಡಿದರೂ ಕೂಡ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಎಚ್ಚರಿಕೆ ನೀಡಿದಾಗ ಇವತ್ತೇನಾದ್ರು ಆಕಸ್ಮಿಕವಾಗಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಯಾದಗಿರಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸೇರಿಗೆಸಿ ಅವರಿಗೆ ಮನವಿ ಸಲ್ಲಿಸಿವಿ. ಮನವಿಗೆ ತಕ್ಕ ಸಕಾರಾತ್ಮಕವಾಗಿ ಸ್ಪಂದಿಸ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ. ಶೀಘ್ರದಲ್ಲೇ ನಮ್ಗೆ ಎಲ್ಲ ರೈಲುಗಳ ನಿಲುಗಡೆ ಆಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ಇಂಟರ್ಸಿಟಿ ಮೊದಲಿಗೆ ಆದ್ಯತೆ ಕೊಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ. ಮತ್ತು ಎಲ್ಲ ಗಾಡಿಗಳಿಗೆ ಅಂದ್ರೆ ಎಕ್ಸ್ಪ್ರೆಸ್ಸಿಗೆ ಎರಡೆರಡು ಬೋಗಿ ಎಕ್ಸ್ಟ್ರಾ ನಿಲ್ಲಿಸ್ಬೇಕು. ಯಾದಗಿರಿ ರೈಲ್ವೆ ನಿಲ್ದಾಣ ಹೈಟೆಕ್ ರೈಲ್ವೆ ನಿಲ್ದಾಣವಾಗಿ ಮಾರ್ಪಾಡು ಮಾಡ್ಬೇಕಂತಕ್ಕಂಥದ್ದು ನಮ್ಮ ಆಗ್ರಹಿಸಿ ಮನವಿ ಸಲ್ಲಿಸಿದ್ವಿ. ಮನವಿ ಸ್ಪಂದಿಸ್ಯಾರ. ತಕ್ಷಣ ಅದಕ್ಕೆ ಸ್ಪಂದಿಸಿ ಆ, ಎಲ್ಲ ಕಾಮಗಾರಿಗಳನ್ನು ಶುರು ಮಾಡಿ ಎಲ್ಲದಕ್ಕೆ ಅನುಕೂಲ ಮಾಡಿಕೊಟ್ರಂದ್ರೆ ಸರಿ, ಇಲ್ಲಂದ್ರೆ ಮತ್ತೆ ಇವ್ರ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.